ಅರ್ಧರಥ ಅಂದರೆ ಎದುರಾಳಿಗಳ ಮೇಲೆ ಏನು ಶಕ್ತಿಯನ್ನು ಪ್ರದರ್ಶನ ಮಾಡ್ಲಿಕ್ಕೆ ಬಾರದೇ ಇದ್ದಿತ್ತು, ಅಸ್ತ್ರಗಳೆಲ್ಲ ಆಗ ನೆನಪೇ ಆಗಲ್ಲ. ಅದಕ್ಕೋಸ್ಕರನೇ ಅನೇಕ ರಥಿಕರು ಮಹಾರಥಿಕರು ಅಂತ ಗುರುತಿಸುವಾಗ ಕರ್ಣನ ಹೆಸರನ್ನೇ ಹೇಳದೇ ಇದ್ದಾಗ ಕೋಪ ಬಂತು ಕರ್ಣನಿಗೆ. ನನ್ನನ್ನೇನು ಅಂತ ಪರಿಗಣಿಸಿದ್ದೀರಿ, ಅರ್ಧರಥ ಅಂತ ತಿಳ್ಕೊಳ್ಬಹುದು ಅಂತ ಹೇಳಿದ್ದಕ್ಕೆ ಕರ್ಣನಿಗೆ ಕೋಪ ಬಂತು. ನಾನು ಈ ಮಾತನ್ನು ಯಾಕೆ ಹೇಳದೆ ಅಂತ ಅಲ್ಲಿ ಭೀಷ್ಮಾಚಾರ್ಯರು ಗಮನಿಸುವಾಗ, ಶಾಪ ಪಡೆದು ಗುರುಗಳಿಂದ ಅಸ್ತ್ರವು ಬೇಕಾದ ಕಾಲಕ್ಕೆ ನೆನಪಾಗದೇ ಇರಲಿ ಅಂತ ಹೇಳಿದ ಮಾತು, ಸ್ಪರ್ಧೆಯಿಂದ ನೀನು ಯಾವಾಗ ಜಿದ್ದಿನಿಂದ ಅಸ್ತ್ರಗಳನ್ನು ಪ್ರಯೋಗಿಸ್ತೀಯೋ ಆಗ ನಿನಗೆ ಅಸ್ತ್ರಗಳು ಫಲಿಸದೇ ಇರಲಿ ಅಂತ ಕೊಟ್ಟ ಶಾಪ. ಗುರುಗಳಿಗೆ ಹನ್ನೆರಡು ವರ್ಷ ಅವರಿಂದ ಅನ್ನ ತೆಗೆದುಕೊಂಡು, ಊಟ ತೆಗೆ ನೀರು ತೆಗೆದುಕೊಂಡು, ವಸತಿ ತೆಗೆದುಕೊಂಡು, ವಿದ್ಯೆ ತೆಗೆದುಕೊಂಡು ನಾನೊಂದು ಸುಳ್ಳು ಹೇಳಿದ್ದೇನೆ ಅಂತನ್ನುವುದನ್ನು ಮಧ್ಯದಲ್ಲಿ ಒಪ್ಪಿಕೊಳ್ಳಿಕ್ಕಾಗಲಿಲ್ಲ. ತಂದೆಯಾಗಿ, ತಾಯಿಯಾಗಿ, ಅಣ್ಣನಾಗಿ ಎಲ್ಲ ಬಂಧುತ್ವವನ್ನು ನಿರ್ವಹಿಸಿದ ಗುರುವೊಬ್ಬನಿಗೆ ಹನ್ನೆರಡು ವರ್ಷ ಹೃದಯದಲ್ಲಿ ಅಡಗಿಸಿ ಇಟ್ಟುಕೊಂಡಂತಹ ಸತ್ಯವನ್ನು ಹೇಳು ಹೇಳು ಅಂತ ಕೇಳಿಕೊಂಡಾಗಲೂ ಹೇಳದೆ ಕೊನೆಗೆ ಯಾವುದೋ ಒಂದು ಪ್ರಸಂಗದಿಂದ ನಿನ್ನತನವನ್ನು ನೀನು ಬಿಟ್ಟುಕೊಡುವ ಸಂದರ್ಭ ಬಂದದ್ದನ್ನು ಗುರುಗಳು ಶಪಿಸದೆ ಇನ್ನೇನು ಮಾಡಿಯಾರು? ವಿದ್ಯೆ ಕೊಡುವುದು ಯೋಗ್ಯನಿಗೆ. ಅವರಿಗಿದ್ದ ಕೋಪ ಈ ಹಿಂದೆ ಕ್ಷತ್ರಿಯರೆಲ್ಲರೂ ಕೂಡ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ದುರ್ಬಳಕೆ ಮಾಡಿಕೊಳ್ತಾರೆ ಅನ್ನುವ ಕಾರಣಕ್ಕಾಗಿ ನಾನು ಅಸ್ತ್ರವನ್ನು ಕೊಡುವುದಿಲ್ಲ ಅಂತ ಹೇಳಿದ್ದಿದ್ದು. ಆದರೆ ಯಾರು ನಿಜವಾದ ಶಿಷ್ಯತ್ವವನ್ನು ವಹಿಸಿ, ಆಯಿತು ಆರಂಭದಲ್ಲಿ ಹೆದರಿಕೆನೇ ಇರಬಹುದು, ಆದರೆ ಸ್ವಲ್ಪ ದಿವಸ ಹೋದ್ಮೇಲೆ ಅವರ ಪ್ರೀತಿ ಅರ್ಥ ಆದ್ಮೇಲೆ ಸತ್ಯವನ್ನು ತೋಡಿಕೊಳ್ಬಹುದಿತ್ತಲ್ಲ. ಗುರುಗಳೇ, ನಾನೊಂದು ಸುಳ್ಳನ್ನು ನಿಮ್ಮ ಹತ್ರ ಹೇಳಿದ್ದೇನೆ, ಸತ್ಯವನ್ನು ಮುಚ್ಚಿಟ್ಟಿದ್ದೇನೆ ಅಂತ ಹೇಳಬಹುದಿತ್ತು. ಅದನ್ನು ಹೇಳದೆ ಈಗ ಯಾವತ್ತೋ ಒಂದು ದಿವಸ ಬಂದು ಅದನ್ನು ಗುರುಗಳೇ ತಿಳ್ಕೊಳ್ಳುವಂಥ ಪ್ರಸಂಗ ಬಂದದ್ರಿಂದ ನೀನು ಅರ್ಧರಥ ಅಲ್ಲದೆ ಇನ್ನೇನು ಅಂತ ಅವನನ್ನು ನಿರಾಕರಿಸಿದ್ರು.